ಎಲ್ರಿಗೂ ನಮಸ್ಕಾರ ಇವತ್ತು ಆಕ್ಟರ್ ರೀಶ್ಮಾ ಆಂಕರ್ ರೀಶ್ಮಾ ಆಗಿದ್ದೀನಿ ಸೊ ಇವಾಗ ನಾವ್ ಎಲ್ಲಿದ್ದೀನಿ ಅಂತ ಗೆಸ್ ಮಾಡಿ ಮುಂಬೈ ಇವೆಂಟ್ ಮುಗಿಸಿ ಇವಾಗ ಅಷ್ಟೇ ಟೀಸರ್ ಲಾಂಚ್ ಆಯ್ತು ನಾನ್ ನೋಡಿ ನನ್ ರಿಯಾಕ್ಷನ್ ಅಂತೂ ಐ ಆಮ್ ಸ್ಪೀಚ್ಲೆಸ್ ಲೆಸ್ ಏನ್ ಕಂಪ್ಲೀಟ್ ಮಾಸ್ ಕಂಪ್ಲೀಟ್ ಆಕ್ಷನ್ ಕಂಪ್ಲೀಟ್ ಒನ್ ಫುಲ್ ಪ್ಯಾಕೇಜ್ ಅಂತಾನೆ ಹೇಳ್ಬೋದು ಸೊ ಇವಾಗ ನಮ್ಮ ಟೀಮ್ ನ ಕೇಳೋಣ ಅವ್ರಿಗೆ ಟೀಸರ್ ಹೆಂಗ್ ಇಷ್ಟ ಆಯ್ತು ಅಂತ ಸೊ ಲೆಟ್ಸ್ ಗೋ ದಿಸ್ ಇಸ್ ಬೈ ಸೊ ಇವಾಗ ನಮ್ ಜೊತೆ ಇರೋದು ದ ಮೋಸ್ಟ್ ಕಾರ್ಜಿಯಸ್ ದ ಮೋಸ್ಟ್ ಅಮೇಝಿಂಗ್ ಶಿಲ್ಪ ಸೊ ಮ್ಯಾಮ್ ಅಪ್ನೆ ಟೀಸರ್ ದೇಕಾತ ಟೀಸರ್ ನೋಡಿದೀರಾ ನೀವು ಹೇಗ ಅನ್ಸ್ತು ನಿಮ್ಗೆ ನಿಮ್ ಕನ್ನಡ ಅರ್ಥ ಆಗುತ್ತೆ ಸೊ ನಾನ್ ಹಿಂದಿಯಲ್ಲಿ ಏನ್ ಮಾತಾಡಲ್ಲ ಅವ್ರ ಫುಲ್ ಕಂಪ್ಲೀಟ್ ಆಗಿ ಕನ್ನಡ ಅರ್ಥ ಆಗುತ್ತೆ ಅಂಡ್ ಮಾತಾಡ್ತಾರೆ ಕೂಡ ತುಂಬಾ ಕ್ಯೂಟ್ ಆಗಿ ಮಾತಾಡ್ತಾರೆ ಅವ್ರ ಕನ್ನಡ ಮಾತಾಡಿದ್ರೆ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಸೊ ಇವಾಗ ಅವ್ರನ್ನ ಕೇಳೋಣ ಟೀಸರ್ ಹೇಗ್ ಎತ್ತು ಫ್ಯಾಂಟಾಸ್ಟಿಕ್ ಅದ್ಭುತ ಮ್ಯಾಮ್ ನೋಡಿ ಎಲ್ಲ ಅದ್ಭುತ ಅಂತ ಹೇಳ್ಬೇಕು ಟೀಸರ್ ಅಷ್ಟೇ ಕಾಣಿಸ್ತಿದ್ರು ಅವರು ಇವಾಗ ನಾವು ಮುಂಬೈ ಇವೆಂಟ್ ವಿ ಫಿನಿಶ್ ಆ ಮುಂಬೈ ಇವೆಂಟ್ ವಿಚ್ ಇಸ್ ಆರ್ ನೆಕ್ಸ್ಟ್ ಡೆಸ್ಟಿನೇಷನ್

so when you talk in Tulu i can understand i think maybe if i talk in kurgi you can also understand the bappi uh, nanika bandundulla bappi is like i'll come parfe yeah, yeah yeah so yeah. we say bappi very similar words yes so in these five cities which one are you most excited for i want audiences to see it more audiences to see it so every city is important for us it's a multilingual film yes. and uh, Mumbai went very well, so I'm expecting every city. I'm, but I'm really looking forward to Bangalore because it yes. is, you know, going back home, and uh, because it's essentially a Canada film. Yes, yes, yeah, so I'm excited about that. And I'm sure all the Bangalore audience are also very, very excited to see you, and on to the next. Hi. Supreet sir, now my producer name Our ಹೇಗ್ ಅವ್ರಿಗೆ ಈಗ ಸ್ತೂತ್ರಿ ಟೀಸರ್ ಅಂತ ಕೇಳೋಣ ಟೀಸರ್ ನೋಡಿದವ್ರು ಹೇಳ್ಬೇಕು ಮಾಡಿರೋರು ಏನ್ ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ನಾವು ರಷಸ್ ನೋಡಿದಾಗ್ಲೇ ತುಂಬಾ ಇಷ್ಟ ಆಗಿದೆ ಸೊ ಏನಾದ್ರು ಜನ ಹೇಳ್ಬೇಕು ಅಷ್ಟೇ ನಾನು ಈಗೆಲ್ಲ ರಿಲೀಸ್ ಮಾಡಿದೀವಿ ಜನ ಏನು ಅಂತ ಹೇಳ್ಬೇಕು ಫುಲ್ ಸಿನಿಮಾನೇ ನೋಡಿರ್ತಾರೆ ನಾವೇ ಇವಾಗ ಎಲ್ಲ ಆಡಿಯನ್ಸ್ ಜೊತೆ ಆಡಿಯನ್ಸ್ ತರ ನೋಡ್ತಿರೋದು ಇಲ್ಲ ನಾನು ಸಿನಿಮಾ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ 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 ನಾನು ಬಂದೇ ಇಲ್ಲ ಡಬ್ಬಿಂಗ್ ಒಳಗಡೆ ಬಂದಿಲ್ಲ ಸ್ಟುಡಿಯೋ ಒಳಗಡೆ ಬಂದಿಲ್ಲ ಸುಪ್ರೀತ್ ಸರ್ ಆಡಿಯನ್ಸ್ ತರನೆ ನಮ್ ಜೊತೆ ಟೀಸರ್ ನೋಡ್ತಾ ಇದಾರೆ ಅಂಡ್ ಇವಾಗ ನಂಗ್ ಭಯ ಪಡ್ಬೇಕೋ ಅಥವಾ ಖುಷಿ ಪಡ್ಬೇಕೋ ಗೊತ್ತಿಲ್ಲ ಈ ತರ ಒಂದ್ ದಿನ ಬರುತ್ತೆ ಈ ತರ ಒಂದ್ ದಿನ ನಾನು ನೋಡ್ತೀನಿ ಅಂತಾನು ನಂಗ್ ಗೊತ್ತಾಗ್ತಿಲ್ಲ ಇವಾಗ ನಮ್ಮೊಟ್ಟಿಗಿರೋದು ದ ಲೆಜೆಂಡ್ ಸಂಜಯ್ ದತ್ ಸರ್ ಹಲೋ ಸರ್ ಮಬಿ ಬಿ ನೈ ಸೋಚಿ ಕಿ ಇಂಟರ್ವ್ಯೂ ಲೂಂಗಿ Ye, uh, it feels like a dream that I don't want to be woken up from, but it is reality, guys. So, sir, apko hamara uh, teaser. Your KD teaser? Aapka KD teaser kaisa laga? It was a fantastic teaser, beautiful. And I that sir ek, uh, mass picture. And it's a very, very massive film and I loved it. And how much did you enjoy working with Prem I loved uh, every minute.

ಕನ್ನಡ ಎನಿ ಲೈನ್ ಸೆಂಟೆನ್ಸ್ ಐ ಲವ್ ಯು ಟು ದ ಆಡಿಯನ್ಸ್ ನನಗೆ ನನಗೆ ಎಲ್ಲ ಕನ್ನಡಿಗರು ಎಲ್ಲ ಕನ್ನಡಿಗರು ಪ್ರೀತಿಸ್ತೀನಿ ನಿಮ್ಮೆಲ್ಲರನ್ನ ಪ್ರೀತಿಸ್ತೀನಿ ನಿಮ್ಮೆಲ್ಲಾರ್ನ ನಿಮ್ಮೆಲ್ಲರನ್ನ ಎಲ್ಲಾರ್ನ ನಿಮ್ ಯಾಸ್ ಸೂಪರ್ ಸರ್ ಥ್ಯಾಂಕ್ ಯು ಸೋ ಮಚ್ ಲೆಟ್ಸ್ ಗೋ ಸೊ ಎಲ್ಲಾರ್ನ ಕೇಳ್ತಾ ಬರ್ತಾ ಇದ್ದೀನಿ ಟೀಸರ್ ಹೇಗಿತ್ತು ಅವ್ರಿಗ್ ಹೆಂಗ್ ಅನಿಸ್ತು ಅಂತ ನಿಮ್ಗೆ ಇದು ಇಟ್ಸ್ ಯಾಸ್ ನಿಮ್ಮ ಪ್ರಾಡಕ್ಟ್ ಇಟ್ಸ್ ರಿಯಾಕ್ಷನ್ ನೋಡಿ ನನಗೆ ಗೊತ್ತಿಲ್ಲ ಯಾಕಂದ್ರೆ ಇಂಪಾರ್ಟೆಂಟ್ ಜನ ನಾವಿಲ್ಲಿ ಇಲ್ಲಿ ಇಡೀ ಮುಂಬೈ ಟೀಸರ್ ಲಾಂಚ್ ಆದಾಗ ಎಲ್ಲರೂ ಒಂದ್ ಒಂದ್ಸವರ್ ಅಂದ್ರು ಎಂಟೈರ್ ಮೀಡಿಯಾ ಬಂದ್ಬಿಟ್ಟು ಮೈ ಅಮೇಸಿಂಗ್ ಟೀಸರ್ ಸೂಪರ್ ಟೀಸರ್ ಅಂದ್ರು ನನ್ಗೆ ಅಷ್ಟೇ ನಾನ್ ಕೆಲಸ ಮಾಡ್ತಾನೆ ಇರ್ತೀನಿ ಅದನ್ನ ಜನ ಯಾವಾಗ ಒಪ್ಪತ್ತಾರೆ ಸೊ ಅದಕ್ಕೆ ಖುಷಿ ಆಗ್ತೀವಿ ಅಷ್ಟೇ ಬಿಟ್ರೆ ವರ್ಕ್ ಜಾಬ್ ಅಷ್ಟೇ ಅದನ್ನ ನಾವು ನಮ್ಮನ್ನ ನಾವು ಕಳೋದು ನಮ್ ಕನ್ನಡಿ ನಾವು ಮುಖ ನೋಡ್ಕೊಂಡು ನಾವ್ ಹೆಂಗಿದಿವಿ ಓಹೋ ಅನ್ನೋದ್ಕಿಂತ ಸೊ ಬೇರೆಯವ್ರು ನೋಡ್ಬಿಟ್ಟು ಚೆನ್ನಾಗಿದೆ ನೀನು ಅಂತಂದ್ರೆ ಸಾಕು ಯು ಚೆನ್ನಾಗಿದೆ ಅಂತಾರೆ ಸೂಪರ್ ಆಗಿದೆ ಅಂತಾರೆ ಆಮೇಲೆ ಬಾಬಾ ಇಸ್ ಡಿಫ್ರೆಂಟ್ ಲುಕ್ ಅಂತಾರೆ ಆಮೇಲೆ ಧ್ರುವ ಬಂದ್ಬಿಟ್ಟು ತುಂಬಾ ಹಾರಿ ಅಂದ್ರೆ ಲೈಕ್ ತುಂಬಾ ಹಾರಿ ಬಲ್ಲಾಗ ಬಾಡಿಯನ್ನು ನೋಡಕ್ಕೆ ಒಂಥರ ವೈಭೀಕರಿಸ್ತೇನೆ ಅಂತೀಯಾರೆ ಸೊ ಥ್ಯಾಂಕ್ಸ್ ಮತ್ಲಕ್ಷ್ಮಿ ತುಂಬಾ ಈ ಪಕ್ಕದ ಮನೆ ಹುಡುಗಿ ತರ ತುಂಬಾ ರಿಯಲಿಸ್ಟಿಕ್ ಕ್ಯಾರೆಕ್ಟರ್ ತುಂಬಾ ಬಿಂದಾಸಗೆ ಯಾವ ಕ್ಯಾರೆಕ್ಟರ್ ಪಾಪ ಇಲ್ಲಿ ನಮ್ಮ ಹೀರೋ ಒಬ್ಬ ಕೇಳಿ ಒಬ್ನೇನೆ ಪಾಪ ಬಡಪಾಯಿ ಕಾಳಿದಾಸ ಆಯ್ತಾ ಇನ್ ಮಿಕ್ತವ್ರೆಲ್ಲ ಟಾಪ್ ಅಲ್ಲ ಅವ್ರೆ ಬಟ್ ಅವರು ಬರ್ತಾನೆ ಟೈಮ್ ನೋಡ್ಕ ಬರ್ತಾನೆ ಒಂದ್ ಟೈಮ್ ಅಲ್ಲಿ ಸರ್ ಇವಾಗ ಎಲ್ಲಾರು ಟೀಸರ್ ನೋಡಿದ್ರು ಟೀಸರ್ ನೋಡಿ ಅವ್ರಿಗೆ ಎಷ್ಟು ಇಷ್ಟ ಆಗಿದೆ ಅಂದ್ರೆ ಸಿನಿಮಾ ಯಾವಾಗ ಅಂತ ಕೇಳ್ತಿದ್ದಾರೆ

ಟೀಸರ್ ನೋಡ್ಬಿಟ್ಟು ಎಲ್ಲ ಮುಂಬೈ ಆಡಿಯನ್ಸ್ ಪ್ರೆಸ್ ಅವರು ನೀವು ಆಕ್ಷನ್ ಪ್ರೆಸ್ ಪ್ರಿನ್ಸ್ ಅಂತ ಯಾಕೆ ಕರೀತಾರೆ ಆಕ್ಷನ್ ಕಿಂಗ್ ಅಂತ ಕರಿಬೇಕು ಅಂತ ಕೇಳ್ತಾ ಇದ್ರು ಸೊ ಲೆಟ್ಸ್ ವಿ ಹ್ಯಾವ್ ಆಕ್ಷನ್ ಪ್ರಿನ್ಸ್ ಹಿಯರ್ ಸೊ ನಿಮ್ಗೆ ನಿಮ್ನ ಸ್ಕ್ರೀನ್ ಅಲ್ಲಿ ನೋಡಿ ಟೀಸರ್ ನೋಡಿ ಖುಷಿ ಆಯ್ತು ಆಕ್ಚುಲಿ ಪ್ರೆಸೆಂಟೇಶನ್ ತುಂಬಾನೇ ಚೆನ್ನಾಗಿದೆ ಡೈರೆಕ್ಟರ್ ವಿಷನ್ ನೋ ಏನಿತ್ತು ನಮ್ಗೆ ಅಂದ್ರೆ ಸಿಜಿ ಎಲ್ಲ ಆದ್ಮೇಲೆ ಮತ್ತೆ ರೀ ರೆಕಾರ್ಡಿಂಗ್ ಆತ್ ಎಸ್ಪೆಷಲಿ ರೀ ರೆಕಾರ್ಡಿಂಗ್ ಆದ್ಮೇಲೆ ನಮಗೆ ಗೊತ್ತಾಗಿದ್ರು ಅದ್ರ ಫ್ಲೇವರ್ ಏನು ಅಂತ ನಮ್ಗೆ ಗೊತ್ತಾಯ್ತು ನನ್ನನ್ನು ಯಾರು ಈ ತರ ತೋರಿಸಿರ್ಲಿಲ್ಲ ಸೊ ಖುಷಿ ಆಗ್ತದೆ ನಾನು ಟೀಸರ್ ನೋಡ್ಬೇಕಾದ್ರೆ ಹೇಳ್ತಾ ಇದೆ ಅವ್ರಿಗೆ ಯು ಡನ್ ಕಿಲ್ಲರ್ ಜಾಬ್ ಅಂತ ಬಟ್ ನಿಮ್ಗೆ ಅಲ್ಲಿ ಪ್ರೆಸ್ ಅವರು ಆಕ್ಷನ್ ಪ್ರಿನ್ಸಲ್ ಆಕ್ಷನ್ ಕಿಂಗ್ ನೀವು ಅಂತ ಹೇಳ್ಬೇಕಾದ್ರೆ ಹೌಸ್ ದಟ್ ಕಾಂಪ್ಲಿಮೆಂಟ್ ಟು ಟೇಕ್

ಆ ಸಿಚುಯೇಷನ್ ಅಲ್ಲಿ ಆಕ್ಷನ್ ಮಾಡಿದಾಗ್ಲೂ ಒಬ್ಬ ಆಕ್ಷನ್ ಅಂತ ಒಪ್ಕೊಳ್ಳೋದು ಸೊ ಈ ತರ ಒಂದು ಸ್ಕ್ರೀನ್ ಪ್ಲೇ ಇದನ್ನೆಲ್ಲ ಮಾಡಿ ನಮ್ನ ಪ್ರೆಸೆಂಟ್ ಮಾಡಿರೋ ಡೈರೆಕ್ಟರ್ಸ್ ಎಲ್ಲ ಥ್ಯಾಂಕ್ಸ್ ಹೇಳಿದ್ರು ಇಷ್ಟ ಥ್ಯಾಂಕ್ ಯು ಸರ್ ಸೊ ನಿಮ್ಗೆ ರಿಲೀಸ್ ಡೇಟ್ ಬಗ್ಗೆ ಏನಾದ್ರೂ ಗೊತ್ತಾ ಆಕ್ಚುಲಿ ಗೊತ್ತು ನಮ್ಗೆ ಹೀರೋಯಿನ್ ಅವರ ಡಿಸಿಷನ್ ತಗೊಂಡಾದ್ಮೇಲೆ ನಮ್ಮ ಟೀಮ್ ಹೀರೋಯಿನ್ ಡಿಸಿಷನ್ ಆದ್ಮೇಲೆ ಇದು ಡೈರೆಕ್ಟ್ ಮತ್ತೆ ನಿಮ್ಗೆ ಮಚ್ಲಕ್ಷ್ಮಿ ಅವ್ರ ಜೊತೆ ಕೆಲಸ ಮಾಡಿ ಈಗ ಅನ್ಸ ಮಚ್ಚಲಕ್ಷ್ಮಿ ಮೇಡಂ ತುಂಬಾ ಬೈದಿದ್ದಾರೆ ಮೇಡಮ್ ಆಕ್ಚುಲಿ ಆಕ್ಚುಲಿ ಎಲ್ಲಾ ಸಿನ್ಮಾಲೂ ನಾನು ತುಂಬಾ ಟಾಕಿಟಿವ್ ಕ್ಯಾರೆಕ್ಟರ್ಸ್ ನ ಪ್ಲೇ ಮಾಡ್ತೀನಿ ಬಟ್ ಕೇಳಿ ಚಿತ್ರದಲ್ಲಿ ಮಾತ್ರ ಆ ಮಚ್ಚುಲಕ್ಷ್ಮಿಗೆ ತುಂಬಾ ಟಾಕಿಟಿವ್ ತುಂಬಾ ಬೈದಿದ್ದಾರೆ ತುಂಬಾ ರ್ಯಾಂಕ್ ಮಾಡಿದ್ದಾರೆ ಪಾಪ ಅನ್ಸುತ್ತೆ ಮೇಡಮ್ ಹೀರೋ ಹೀರೋ ನಾ ನೋಡದ್ನೆ ನೀವು ನೀವು ಯಾರ್ ಸೈಡ್ ಮೇಡಮ್ ಹೀರೋ ಸೈಡೆ ಹೀರೋಯಿನ್ ಸೈಡ್ ನಾನು ಕೆಡಿ ಸೈಡ್ ಕೆಡಿ ಸೈಡ್ ಕೆಡಿ ಸಿನಿಮಾ ಸೈಡ್ ಕ್ಯಾಮೆರಾ ಮ್ಯಾನ್ ನಿಮಗೆ ಗೊತ್ತಾ ಅದು ಅದಕ್ಕೆ ಬರ್ದು ಹೇಳಬೇಕು ಅಂತ ಹಂಗೆ ಹೇಳಕ ಅಂದ್ರೆ ಆ ತರದ ಕೆಲಸ ಮಾಡಿದರೆ ನನಗೆ ಏನು ತುಂಬಾ ಸಂತೋಷ ಆಯ್ತಂದ್ರೆ ಸರ್ ಪ್ರೇಮ್ ಸರ್ ಹೇಳಲೇಬೇಕಿತ್ತು ನಾನು ಅಂದ್ರೆ ಒಬ್ಬ ಕನ್ನಡಿಗನಾಗಿ ಸರ್ ನಮ್ಮ ನಮ್ ಬೆಂಗಳೂರಿನಲ್ಲಿ ಕನ್ನಡ ಸಿನಿಮಾ ಹಾಕೋದೇ ಕಷ್ಟ ಆಗಿದೆ ಪಿ ಅಲ್ಲಿ ಹೌದಲ್ವಾ ಅಂತದ್ರಲ್ಲಿ ನೀವು ನಿಮ್ಮ ಎಲ್ಲಾರು ಪೋಸ್ಟ್ ಇತ್ತು ನಮ್ ಕನ್ನಡಿಗರ ಪೋಸ್ಟರ್ ಪೋಸ್ಟ್ ಇತ್ತು ಒಂದು ಈವೆಂಟ್ ಮಾಡ್ತೀರಿ ಮುಂಬೈ ಪಿ ಆರ್ ಅಲ್ಲಿ ಈವೆಂಟ್ ಮಾಡಲ್ವಾ ಸರ್ ಬಹಳ ಖುಷಿ ಆಯ್ತು ನನಗೆ ಇದೇ ತರ ಮಾಡ್ಬೋದು ಅಲ್ಲಿ ಸಂಜೆ ಸಂಜೆ ಸರ್ ಹೇಳ್ತಾ ಇದ್ರು ಏನ್ ಮಾಡ್ತಾ ಇದ್ರು ಟೀಸರ್ ಹೆಂಗ್ ಮಾಡ್ತಾ ಟೀಸರ್ ಹೆಂಗ್ ಕಟ್ ಆಗಿದೆ ಟ್ರೈಲರ್ ಏನ್ ಕಟ್ ಮಾಡ್ತಾರಂತ ಕೇಳ್ತಾ ಇದ್ರು ದೇವ್ರಣ ಕೇಳಿದ್ರು ಕೇಳಿಬೇಕಲ್ಲ ಬಹಳ ಚೆನ್ನಾಗ್ ಆಗಿದೆ ಸರ್ ಈಗ ಒಂದ್ ನಿರೀಕ್ಷೆ ಬೇಕು ನಮ್ ಚಿತ್ರರಂಗಕ್ಕೆ ಈಗ ಏನಾದ್ರೂ ಒಂದ್ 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 ಹಿಟ್ಟು ಬೇಕೇ ಬೇಕು ಅದೊಂದ್ ಚೈತನ್ಯ ಯಾರು ಕೊಡ್ತಾರೆ ಅನ್ನೋದ್ ಕಾಯ್ತಾ ಇದ್ದೀವಿ ನೀವ್ ಆಗ್ತೀರಿ ಅನ್ನೋ ನಮ್ ಭರವಸೆ ನಮ್ಗಿದೆ ಸರ್ ಒಳ್ಳೇದಾಗ ಇದಾಗಿತ್ತು ನಮ್ಮ ಕೆಡಿ ಡಿ ಏರ್ವೇಸ್ ಅಲ್ಲಿ ಒಂದ್ ಚಿಟ್ ಚಾಟ್ ಸೊ ಹೋಪ್ ಯು ಲೈಕ್ ಇಟ್ ನಮ್ಮ ಟೀಸರ್ ಇವಾಗ ಆನಂದ ಆಡಿಯೋ ಯೂಟ್ಯೂಬ್ ಚಾನೆಲ್ ಅಲ್ಲಿ ಲೈವ್ ಇದೆ ಸೊ ಎಲ್ಲಾರು ನೋಡಿ ಸಪೋರ್ಟ್ ಮಾಡಿ ಅಂಡ್ ಥ್ಯಾಂಕ್ಸ್ ಸೊ ಮಚ್